ನಟ ಶೋಭರಾಜ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ಏನು ಸುದ್ದಿ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನೆಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ನಟ ಶೋಭರಾಜ್ ಅವರು ಸಿಂಹಾದ್ರಿ ಸಿಂಹ, ಯಜಮಾನ, ಸೂರ್ಯವಂಶ ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿಕೊಂಡು ಬಂದಂಥವರು. ಹೌದು, ಒಂದು ಕಾಲದಲ್ಲಿ ನಂಬರ್ ಒನ್ ವಿಲನ್ ಆಗಿ ಕೂಡ ಗುರುತಿಸಿಕೊಂಡಿದ್ದಂಥ ಅದ್ಭುತವಾದಂಥ ಕಲಾವಿದ ಅಂತಲೇ ಹೇಳ್ಬೋದು. ಇನ್ನು ಸಾಯಿ ಕುಮಾರ್, ಮಾಲಾಶ್ರೀ, ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್ ಅಂತ ಮೇರು ನಟರೊಂದಿಗೆ ನಟಿಸಿ ಹೆಗ್ಗಳಿಕೆ ಇರುವಂಥ ಅದ್ಭುತವಾದಂಥ ಕಲಾವಿದ ಅಂತಲೂ ಕೂಡ ಹೇಳ್ಬೋದು. ಇಂಥ ನಟ ಶೋಭರಾಜ್ ಅವ್ರಿಗೆ ಏನಾಯಿತು ಅಂತ ನೋಡ್ತಾ ಬಂದರೆ, ನಟ ಶೋಭರಾಜ್ ಅವರು ಇತ್ತೀಚೆಗೆ ಎಲ್ಲ ಯಾವ ಚಿತ್ರಗಳಲ್ಲೂ ಕೂಡ ಕಾಣಸಿಗ್ತಿಲ್ಲ. ಎರಡು ಸಾವಿರದ ಹದಿನಾರರ ಹದಿನೇಳರಲ್ಲೇ ಕೊನೆಯ ಸಿನಿಮಾಗಳು ಅದು ಅಂತ ಹೇಳ್ಬೋದು. ಇನ್ನು ಇದೇ ಸಂದರ್ಭದಲ್ಲಿ ಶೋಭರಾಜ್ ಅವರು ಕೂಡ ಈ ಬಗ್ಗೆ ಮಾತಾಡ್ತಾರೆ. ನಮ್ಗೆ ಯಾರೂ ಅವಕಾಶಗಳನ್ನು ಕೊಡ್ತಿಲ್ಲ, ಈಗೆಲ್ಲರೂ ಕೂಡ ಮಲಯಾಳಂ, ತಮಿಳು, ತೆಲುಗುಗಳಲ್ಲಿ ನಟ ನಟಿಯರನ್ನು ಕರೆತರ್ತಿದ್ದಾರೆ, ವಿಲನ್ಗಳ ಅಲ್ಲಿಂದ ಕರೆತರ್ತಿದ್ದಾರೆ. ಹಾಗೆ ನಮಗೆ ಒಂದು ಸಣ್ಣ ಕ ವಿಲನ್ ಪಾತ್ರ ಅಲ್ಲ, ಕಾಮಿಡಿ ಪಾತ್ರಗಳನ್ನು ಇಂದು ಯಾರೂ ಕೂಡ ನಮಗೆ ಕೊಡ್ತಾಯಿಲ್ಲ. ಇನ್ನು ನಾವು ಆದರೂ ಬದುಕೋದು ಹೇಗೆ ಅಂತ ಹೇಳಿ ಭಾಳ ಬೇಸರ ವ್ಯಕ್ತಪಡಿಸಿದ್ದಾರೆ. ಸದ್ಯ ಈಗ ಸ್ವಂತ ಉದ್ಯಮಗಳ ಕಡೆ ಒಲವು ಮಾಡಿರೋಂಥ ಶೋಭರಾಜ್ ಅವರು ಚಿತ್ರರಂಗದಲ್ಲಿ ಆದಂಥ ಏರಿಳಿತ ಮತ್ತು ಇಳಿತಗಳಿಂದಾಗಿ ದೊಡ್ಡ ನಮಸ್ಕಾರವನ್ನು ಹಾಕಿ ಸದ್ಯ ನಟ ಶೋಭರಾಜ್ ಅವರು ಇಂದು ಕಣ್ಮರೆಯಾಗಿದ್ದಾರೆ. ಈ ಮೂಲಕ ನಟ ಶೋಭರಾಜ್ ಅವರು ಇಂದು ನಮಗೆ ನೆನಪಾಗಿ ಉಳಿದಿದ್ದಾರೆ ಅಂತಲೇ ಹೇಳ್ಬೋದು.